ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ಕ್ಲಾಸ್ನಲ್ಲಿ ನಾವು ವಾಸ್ತವ ಸಂಖ್ಯೆಗಳಲ್ಲಿನ ಒಂದು ಅಂಕದ ಪ್ರಶ್ನೆಗೆ ಲಾಸಾಹ ಮತ್ತು ಮಾಸಾಹವನ್ನು ಕಂಡುಹಿಡಿಯುವ ಒಂದು ಅಪವರ್ತನ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯೋಣ. ಇಲ್ಲಿ ಕೊಟ್ಟಿರುವಂತಹ ಎರಡು ಸಂಖ್ಯೆಗಳು, ಅವುಗಳನ್ನು ಎ ಮತ್ತು ಬಿ ಅಂತ ತೆಗೆದುಕೊಳ್ಳೋಣ. ಎ 6, ಬಿ 20. ಅವುಗಳ ಸಂಖ್ಯೆಗಳ ಲಾಸಾಹ ಮತ್ತು ಮಾಸಾಹವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ನಾವು ಹಿಂದಿನ ಕ್ಲಾಸ್ನಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವ ಅಂತೇಳಿ ತಿಳಿದುಕೊಂಡಿದ್ದೀವಿ. 2, 3, 5, 7, 9, 11, 13 ಎಕ್ಸೆಟ್ರಾ ಅಂತ. ಈಗ ನಾವು ಆ ಸಂಖ್ಯೆಗಳನ್ನೇ ನಾವು ಬರೋ ಥರ ನಾವು ಲಾಸಾಹ ಮಸಾಹಗಳನ್ನು ಇವುಗಳ ಗುಣಲಬ್ಧವನ್ನಾಗಿ ತೆಗೆದುಕೊಂಡಾಗ ನಮ್ಮ ಲಾಸಾಹ ಮಸಾಹವನ್ನು ಕಂಡುಹಿಡಿಯಬಹುದು. ಮೊದಲಿಗೆ ನಾವು 6 ಸಂಖ್ಯೆಗೆ ತೆಗೆದುಕೊಳ್ಳೋಣ. ಇದನ್ನು 2 3 6. ನೋಡಿ, 2 ಮತ್ತು 3 ಅವಿಭಾಜ್ಯ ಸಂಖ್ಯೆಗಳು ಹಿಂದಿನ ತರಗತಿಯಲ್ಲಿ ನಾವು ನೋಡಿದ್ದೇವೆ. ಸೊ 6ನ್ನು ನಾನು 2 × 3 ಅಂತ ಬರೀತೇನೆ. ಅದೇ ರೀತಿಯಲ್ಲಿ 20, 2 ಹತ್ತಾಳೆ 20, 2 ಐದಲೆ 10. ನೋಡಿ, 2 ಮತ್ತು 5 ಅವು ಕೂಡ ಎರಡು ಅವಿಭಾಜ್ಯ ಸಂಖ್ಯೆಗಳು. 20ನ್ನು ಕೂಡ ನಾನು ಇಲ್ಲಿ ಏನಂತ ಬರೀತೇನೆ, ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಅಂದರೆ 2 × 2 × 5. ಇದನ್ನು ನಾನು ಶಾರ್ಟಾಗಿ 2 ಎಷ್ಟು ಸಲ ಇದ್ದಾವೆ, 2 2 ಇದ್ದಾವೆ, ಇಂಟು 5. ಈ ಎರಡು ಸಂಖ್ಯೆಗಳ ನಮಗೆ ಮಾಸಹ ಮತ್ತು ಲಾಸಾಹ ಕಂಡುಹಿಡಿಬೇಕು. ಮಾಸಹ ಮೊದಲಿಗೆ ಬರೆಯೋಣ. ಮಾಸಹ 6, 20. ಅಂದರೆ ಇಲ್ಲಿ ಜನರಲ್ ಆಗಿ ಇದ್ದರೆ ಎ ಮತ್ತು ಬಿ ಅಂತ ಕೊಡ್ತಿದ್ವಿ, ಇಲ್ಲಿ ಸಂಖ್ಯೆನೇ ಕೊಟ್ಟಿರೋದ್ರಿಂದ 6, 20 ಅಂತ ಬರೀತೇನೆ. ಮಾಸಾಹ ಅಂದರೆ ಏನಂದರೆ, ಡೆಫಿನೇಷನ್ ಏನು ಹೇಳ್ತದೆ, ದತ್ತ ಸಂಖ್ಯೆಗಳಲ್ಲಿನ ಅಂದರೆ ಕೊಟ್ಟಿರುವಂತಹ ಸಂಖ್ಯೆಗಳಲ್ಲಿ ಅವಿಭಾಜ್ಯ ಅಪವರ್ತನಗಳಾಗಿ ನಾವು ಬರೆದಿದ್ದೇವೆ. ಅವುಗಳಲ್ಲಿ ಅತ್ಯಂತ ಹೆಚ್ಚಿನ ಘಾತ ಯಾವುದು, ಮಾಸಾಹ ಅಲ್ಲ, ನಾವು ಸ್ಟಡಿ ಮಾಡೋದು ಮಾಸಾಹ. ದತ್ತ ಸಂಖ್ಯೆಗಳಲ್ಲಿನ ಅತ್ಯಂತ ಕಡಿಮೆ ಘಾತವನ್ನು ಹೊಂದಿರಬೇಕು ಮತ್ತು ಪ್ರತಿ ಸಾಮಾನ್ಯ ಅವಿಭಾಜ್ಯ ಸಂಖ್ಯೆ, ಪ್ರತಿ ಸಾಮಾನ್ಯ ಅವಿಭಾಜ್ಯ ಸಂಖ್ಯೆ. ಇಲ್ಲಿ ನಾನು 2ರ ಘಾತ 2 ಇದೆ, ಇಲ್ಲಿ 2ರ ಘಾತ 1 ಇದೆ. ಇಲ್ಲಿ ನಾನು 2 2 2 ಅನ್ನೋ ಸಂಖ್ಯೆ ಎರಡೂ ಕಡೆಗಳಲ್ಲಿ ಇದೆ. ಸೊ ಪ್ರತಿ ಸಾಮಾನ್ಯ ಅವಿಭಾಜ್ಯ ಸಂಖ್ಯೆ ಅಂದರೆ ಎರಡೂ ಕಡೆಗಳಲ್ಲಿ ಇರಬೇಕು ಸಾಮಾನ್ಯ ಅಂತ ಹೇಳಿದ್ರೆ. ಸೊ ಇಲ್ಲಿ 2ರ ಘಾತ 2 ಇದೆ, 2ರ ಘಾತ 1 ಇದೆ. ಅತ್ಯಂತ ಕಡಿಮೆ ಘಾತ ಅಂತ ಹೇಳಿದ್ರೆ ಇದು 2ರ ಘಾತ 1. ಅದೇ ರೀತಿ 5 ಇದೆ ಇಲ್ಲಿ, ಇಲ್ಲಿ 3 ಇದೆ. ಆದ್ದರಿಂದ 5 ಬೇರೆ ಇದೆ, 3 ಬೇರೆ ಇದೆ. ಸೊ ಇಲ್ಲಿ ನಮಗೆ ಎರಡೂ ಕಡೆಗಳಲ್ಲಿ 5ನೂ ಇಲ್ಲ ಮತ್ತು 3 ಅನ್ನೋ ಸಂಖ್ಯೆನೂ ಇಲ್ಲ. ಆದ್ದರಿಂದ ನಮಗೆ ಯಾವುದೇ ಸಂಖ್ಯೆನ ತೆಗೆದುಕೊಳ್ಳೋಕ್ಕೆ ಆಗೋದಿಲ್ಲ. ಆದ್ದರಿಂದ ನಮಗೆ ಮಾಸಾಹ ಎಷ್ಟು ಬಂದಿದೆ? 2. ಮಾಸಾಹ ಎಷ್ಟು ಬಂದಿದೆ? 2. ಅದೇ ರೀತಿಯಲ್ಲಿ ಲಾಸಾಹ ನೋಡೋಣ. 6, 20. ಇದೇನು ಹೇಳುತ್ತೆ ಡೆಫಿನೇಷನ್? ಲಾಸಾಹ ಅಂದರೆ ದತ್ತ ಸಂಖ್ಯೆಗಳಲ್ಲಿನ ಕೊಟ್ಟಿರುವಂತಹ ಎರಡು ಸಂಖ್ಯೆಗಳಲ್ಲಿ ಅತ್ಯಂತ ಹೆಚ್ಚಿನ ಘಾತ ಹೊಂದಿರಬೇಕು ಮತ್ತು ಪ್ರತಿ ಅವಿಭಾಜ್ಯ ಸಂಖ್ಯೆಗಳ ಒಂದು ಗುಣಲಬ್ಧ. ಸೊ ಅಲ್ಲಿ 2ರ ಘಾತ 2, 2ರ ಘಾತ 1, ಇವೆರಡರಲ್ಲಿ ಹೆಚ್ಚಿನ ಘಾತ ಯಾವುದು? 2ರ ಘಾತ 2 ಇಂಟು 5 ತೆಗೆದುಕೊಂಡಿವಿ. ಇಲ್ಲಿ 5 ಇಲ್ಲ ಅಂದ ಮಾತ್ರಕ್ಕೆ ಬಿಡಂಗಿಲ್ಲ, 5ನ್ನು ತೆಗೆದುಕೊಳ್ಳೋ ಪ್ರತಿ ಅವಿಭಾಜ್ಯ ಸಂಖ್ಯೆ ತೆಗೆದುಕೊಳ್ಬೇಕು, 5ನ್ನು ತೆಗೆದುಕೊಳ್ಬೇಕು, 3ನ್ನು ತೆಗೆದುಕೊಳ್ಬೇಕು. ಸೊ 3 ಮತ್ತು 5, ಯಾಕಂದರೆ ಇಲ್ಲಿ 3 ಇನ್ನೊಂದಿಲ್ಲ, 5 ಇನ್ನೂ ಒಂದಿಲ್ಲ, ಆದ್ದರಿಂದ ಇರುವಂಥ ಸಂಖ್ಯೆನೇ ಹೆಚ್ಚಿಗೆ ಘಾತ ಅಂದ್ಕೊಂಡು ತೆಗೆದುಕೊಳ್ಬೇಕು. ಸೊ ಅವಾಗ ಎಷ್ಟಾಗುತ್ತೆ ನಮಗೆ? 2ರ ಘಾತ 2 ಅಂದ್ರೆ 4, 4 3 12, 12 5 60. ಸೊ ಲಾಸಹ ನಮಗೆ ಎಷ್ಟು ಬಂತು? 60. ಮಾಸಾಹ 2 ಬಂತು. ಸೊ ಹೀಗೆ ಎರಡು ಸಂಖ್ಯೆಗಳು ಕೊಟ್ಟರೆ ಈ ರೀತಿ ಕಂಡುಹಿಡಬೇಕು. ಮೂರು ಸಂಖ್ಯೆನೂ ಕೊಡ್ತಾರೆ, ಮೂರು ಸಂಖ್ಯೆ ಕೊಟ್ಟರು ಸಹಿತ ಇದೇ ವಿಧಾನದಿಂದ ನಾವು ಅನುಸರಿಸಬೇಕು. ಇನ್ನು ಒಂದು ಸೂತ್ರವನ್ನು ಸಹಿತ ಕೊಟ್ಟಿದ್ದಾರೆ. ಲಾಸಹ, ಮಾಸಹ ಮತ್ತು ಕೊಟ್ಟಿರುವಂತಹ ಸಂಖ್ಯೆಗಳು ಏನಿದಾವಲ್ಲ ಅವುಗಳು ಕೊಟ್ಟಾಗ ಒಂದು ಸೂತ್ರದ ಮೂಲಕ ನಾವು ಲಾಸಹ ಮಾಸಹವನ್ನು ಕಂಡುಹಿಡಿಯಬಹುದು. ಉದಾಹರಣೆ ಸೂತ್ರ ಮಾಸಾಹ A, B into ಲಾಸಾಹ A, B is equal to A into B. ಇವೆರಡನ್ನೂ ಬರಿಬೇಕು. ಉದಾಹರಣೆಗೆ ಇದು ಕಂಪ್ಲೀಟ್ ಸೂತ್ರ ಅನ್ನೋ ಮಾತು. ಇನ್ನೊಂದ್ಸಲ ಬರೀತೇನೆ ನಾನು ನಿಮಗೆ. ಮಾಸಾಹ ಇಂಟು ಲಾಸಾಹ is equal to A into B. A into B ಅಂದರೆ ಕೊಟ್ಟಿರುವಂತಹ ದತ್ತ ಸಂಖ್ಯೆಗಳು. ಮಾಸಾಹ ಅಂದರೆ ನಾವು ಈ ರೀತಿಯಲ್ಲಿ ಒಂದು ಕಂಡುಹಿಡಿದು ಇನ್ನೊಂದು ಲಾಸಾಹ ಬೇಕಂದ್ರೆ ಸೂತ್ರವನ್ನು ಉಪಯೋಗಿಸಿ ಮಾಡ್ಬೋದು. ಸೊ ಈ ರೀತಿಯಲ್ಲಿ ನಮಗೆ ಸೂತ್ರದನ್ವಯ ಆದರೂ ಕಂಡುಹಿಡಿಬಹುದು, ಅಥವಾ ನಾವು ಕೊಟ್ಟಿರುವಂಥ ಸಂಖ್ಯೆಗಳನ್ನು ನಾವು ಡೆಫಿನೇಷನ್ ಮೂಲಕ ಆದರೂ ಕೂಡ ನಾವು ತಿಳ್ಕೊಬೋದು.
ಹಾಗಾದರೆ ಇದೇ ರೀತಿಯಲ್ಲಿ ಮೂರು ಸಂಖ್ಯೆಗಳು ಕೊಟ್ಟಾಗ ನಾವು ಈಸಿಯಾಗಿ ಲ.ಸಾ.ಅ ಮ.ಸಾ.ಅ ವನ್ನು ಕಂಡುಹಿಡಿಬೋದು. ಬನ್ನಿ ಫ್ರೆಂಡ್ಸ್, ವಿದ್ಯಾರ್ಥಿಗಳೇ, ಇಂದು ನಮ್ಮ ಕ್ಲಾಸ್ ಇಷ್ಟ ಆಗಿದ್ದರೆ, ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ಇಷ್ಟಪಡ್ತಾ ಇದ್ದರೆ ಈಗಿನ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ಒಂದು ಸಮಸ್ಯೆಗೆ ಕಮೆಂಟ್ ಬಾಕ್ಸಲ್ಲಿ ಉತ್ತರವನ್ನು ಕೊಡ್ತೀನಿ ಅಂತ ಹೇಳಿ ಧನ್ಯವಾದಗಳು.